ರಾಮ ಜನ್ಮಭೂಮಿಯತ್ತ ಅಳಿಲಿನ ಪುತ್ಥಳಿ ಪ್ರಯಾಣ ಆಗ್ತಾ ಇದೆ. ಬೆಂಗಳೂರಿನಿಂದ ಅಯೋಧ್ಯೆಯದತ್ತ ಈಗ ಪುತ್ಥಳಿ ಹೊರಟಿದೆ. ಸೊ ಪ್ರಸಿದ್ಧಿ ಇಂಜಿನಿಯರ್ಸ್ ಕಂಪನಿಯ ಮಾಲೀಕರಿಂದ ಈ ಒಂದು ಕಾರ್ಯ ಆಗಿದೆ. ಸಿ ಪ್ರಕಾಶ್ ಅವರಿಂದ ಅಳಿಲಿನ ಪುತ್ಥಳಿ ನಿರ್ಮಿಸಿ ಅಳಿಲು ಸೇವೆಯನ್ನು ಮಾಡಲಿಕ್ಕೆ ಮುಂದಾಗಿರುವಂಥದ್ದು. ಕಾರ್ಟನ್ ಸ್ಟೀಲ್ ಬಳಸಿ 15 ಅಡಿ ಎತ್ತರದ ಪುತ್ಥಳಿಯನ್ನು ನಿರ್ಮಾಣ ಮಾಡಲಾಗಿದೆ. ಸೊ ರಾಮ ಜನ್ಮಭೂಮಿಯತ್ತ ಈಗ ಅಳಿಲಿನ ಪುತ್ಥಳಿ ಪ್ರಯಾಣ ಆಗ್ತಾ ಇರುವಂಥದ್ದು. ಬೆಂಗಳೂರಿನಿಂದ ಅಯೋಧ್ಯೆಯದತ್ತ ಈಗ ಈ ಪುತ್ಥಳಿ ಹೊರಟಿದೆ. ಪ್ರಸಿದ್ಧಿ ಇಂಜಿನಿಯರ್ಸ್ ಕಂಪನಿಯ ಮಾಲೀಕರಿಂದ ಈ ಕಾರ್ಯ ಯಶಸ್ವಿಯಾಗಿದೆ. ಸಿ ಪ್ರಕಾಶ್ ಅವರಿಂದ ಅಳಿಲಿನ ಪುತ್ಥಳಿ ನಿರ್ಮಿಸಿ ಅಳಿಲು ಸೇವೆಯನ್ನು ಮಾಡಿದ್ದಾರೆ. ಕಾರ್ಟನ್ ಸ್ಟೀಲ್ ಬಳಸಿ 15 ಅಡಿ ಎತ್ತರದ ಪುತ್ಥಳಿ ನಿರ್ಮಾಣ ಮಾಡಲಾಗಿದೆ. 2.5 ಟನ್ ಕಾರ್ಟನ್ ಸ್ಟೀಲ್ ಬಳಸಿ ಈ ಪುತ್ಥಳಿ ನಿರ್ಮಾಣ ಮಾಡಲಾಗಿದೆ. ಸೊ 7.5 ಅಡಿ ಅಗಲ ವಿಸ್ತೀರ್ಣ ಇರುವಂತಹ ಬೃಹದಾಕಾರದ ಅಳಿಲು ಪುತ್ಥಳಿ ಇದು. ಸೊ ಅಯೋಧ್ಯೆಯ ರೈಲ್ವೆ ನಿಲ್ದಾಣ ಆವರಣದಲ್ಲಿ ಜನವರಿ 12ರಂದು ಅನಾವರಣ ಆಗುತ್ತೆ. ಸೊ ನಿನ್ನೆ ಅಳಿಲು ಪುತ್ಥಳಿ ಹೊತ್ತು ಟ್ರಕ್ನಲ್ಲಿ ಅಯೋಧ್ಯೆಯದತ್ತ ತೆರಳಿದೆ. ಸೊ 11ನೇ ತಾರೀಕು ಅಯೋಧ್ಯೆಗೆ ತಲುಪತ್ತೆ. 12ರಂದು ಅಯೋಧ್ಯೆ ರೈಲ್ವೆ ನಿಲ್ದಾಣದಲ್ಲಿ ಅನಾವರಣಗೊಳ್ಳುತ್ತೆ. ಸೊ ಹಾಗಾಗಿ ಹೆಮ್ಮೆಯ ವಿಚಾರ ಇದು. ರಾಮ ಜನ್ಮಭೂಮಿಯತ್ತ ಅಳಿಲಿನ ಪುತ್ಥಳಿಯ ಪ್ರಯಾಣ ಆಗಿದೆ. ಸೊ ಬೆಂಗಳೂರಿನಿಂದ ಅಯೋಧ್ಯೆಯದತ್ತ ಈಗ ಪುತ್ಥಳಿ ಹೊರಟಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.